ನ್ಯಾಯಾಧೀಶರೇ ಮತ್ತು ನಮ್ಮ ಈ ದಿವಸ ನೋಡ್ತಾ ಇದ್ರೆ ಏನು ಪುನೀತ್ ರಾಜ್ಕುಮಾರ್, ರಾಜ್ಕುಮಾರ್ ಸಿನಿಮಾ ನನಗೆ ಜ್ಞಾಪಕ ಬರ್ತಾ ಇದೆ. ಯಾಕೆಂದ್ರೆ ಅದರಲ್ಲಿ ದುಡ್ಡು ತಗೊಂಡು ಅವರು ವೃದ್ಧಾಶ್ರಮ ನಡೆಸ್ತಾ ಇರ್ತಾರೆ. ಇವರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಡೆಸ್ತಾ ಇರೋದು ಇವತ್ತು ನನಗೆ ಭಾಳ ಖುಷಿ ಆಗ್ತಾ ಇದೆ. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಏನು ನನ್ನ ಪ್ರಕಾರ ನಮ್ಮ ತಾಲೂಕು ಜನತೆಗೆ ನಾನು ಅರಿವಿಗಿಂತ ಇಲ್ಲಿ ನೆರವು ಬಹಳ ಅಗತ್ಯ ಅಂತ ಅನಿಸ್ತಾ ಇದೆ.
ವರುಣ್ ಏ ಎಲ್ಲ ಮೇಲ್ ಬನ್ನಿ, ಬನ್ನಿ ಸೋಮ ಕರ್ಕೊ ಬರ್ರಿ.
ಆದರೂ ಸಹ ನಮ್ಮ ನಾಗಣ್ಣವರು ಯಾವುದೇ ರೀತಿ ಫಲಾಪೇಕ್ಷೆ ಇಲ್ಲದೆ ಅವ್ರು ನಡೆಸ್ತಾ ಇರೋದು ನಮಗೆ ಬಹಳ ಆನಂದಕರವಾಗಿದೆ. ನಮಗೆ ಇವತ್ತು ವಕೀಲ ದಿನಾಚರಣೆ ಇರೋದ್ರಿಂದ ಅದು ಆತುರವಾಗಿ ಬಂದಿದ್ರಿ. ನಾವು ಇನ್ನೊಂದು ದಿವಸ ಫ್ರೀ ಮಾಡಿಕೊಂಡು ನಮ್ಮ ಕಾರ್ಯಕ್ರಮ ಮಾಡ್ತೀವಿ. ಆವಾಗ ನಾವೇನು ನಮ್ಮ ಕೈಲಾದಷ್ಟು ತನು ಮನ ಧನ ಸಹಾಯವನ್ನು ಮಾಡ್ತಾ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತೇಳಿ ಕಾರ್ಯಕ್ರಮ ಆಗಮಿಸಿ ನಮಗೆ ಕರೆ ಕೊಟ್ಟೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈ ಕಡೆ ಕೂತ್ಕೊ, ತಗೊಬರ ಬೇಗ. ಅವ್ರದ್ದು ಹಾರ ಕೊಡವಾ ತಾಯಿ, ಹಾರ ಕೊಡವ. ಸಿಂಗ್ರಯ್ಯನವರು ಅಂತ ಇವರು. ಇವರು ಭಾರತಿ ಕುಮಾರಿ ಭಾರತಿ ಅಂತ ಸಮಾಜ ಸೇವೆ, ಅಂಗವಿಕಲರ ವಿಕಲಾಂಗ ಬಂಧುಗಳಿಗೆ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಇವತ್ತು ನಾವು ಏನು ವಕೀಲರ ದಿನ ಹಾಗೂ ವಿಕಲಾಂಗ ದಿನರ ಎರಡು ದಿನದೂ ಸಹ ಶುಭ ಕೋರ್ತಾ ಒಳ್ಳೇದಾಗ್ಲಿ ಅವರಿಗೆ, ಇನ್ನು ಮುಂದಿನ ಸೇವೆ ಹೆಚ್ಚಿನ ಸೇವೆ ನೀಡಲಿ ಅಂತ ನಾವು ಸಹ ಎಲ್ಲ ಹಿರಿಯರ ಸಮ್ಮುಖದಲ್ಲಿ, ಗೌರವಾನ್ವಿತರ ಸಮ್ಮುಖದಲ್ಲಿ ಅವರಿಗೆ ಅಭಿನಂದನೆ ಮಾಡ್ತಾ ಇದೀವಿ. ಒಳ್ಳೇದಾಗ್ಲಿ.
ಈ ಕಡೆ ಕೂತ್ಕೊಂಡ್ಬಿಡೋಣ. ದೀನ ದಲಿತರ ಬಗ್ಗೆ ಹಾಗೂ ಅಂಗವಿಕಲರ ಬಗ್ಗೆ ಹಲವಾರು ಒಂದು ಸಮಸ್ಯೆ ಉಳ್ಳವರಿಗೆ ಸ್ಪಂದಿಸ್ತಾ ಅವರ ಯೋಗಕ್ಷೇಮ ನೋಡ್ತಾ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ತುಂಬ ಜನ ನಿರ್ಗತಿಕರು ಆಶ್ರಯದವರು ತಂದು ಬಿಡ್ತಾ ಇರ್ತಾರೆ, ಹೆಲ್ಪ್ ಮಾಡ್ತಾ ಇರ್ತಾರೆ. ಅವ್ರು ಇವತ್ತು ನಾವು ವಕೀಲರ ಸಂಘ ಹಾಗೂ ಏನು ವಿಕಲಾಂಗ ಬಂಧುಗಳ ದಿನದಂದು ಅವರಿಗೆ ಒಂದು ಇದು ಮಾಡ್ತಾ ಇದ್ದೀವಿ ಸರ್. ಕೊಡಿ, ಕೊಡಿ, ಕೊಡಿ. ಬನ್ನಿ, ಚಪ್ಪಾಳೆ ಜೋರಾಗಿ. ತೊಡಕೊಂಡು ಅವರು ಸಹ ಕೊಡಗೈ ದಾನಿಯಾಗಿರ್ತಾರೆ. ತುಂಬಾ ಜನಕ್ಕೆ ದೇವಾಲಯಗಳಿರ್ಬೋದು, ನಿರ್ಗತಿಕರಿಗೆ ಆಸರೆ ಇದ್ದವ್ರಿಗೆ ತುಂಬಾ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ದೇವರು ಸಹ ಅವ್ರಿಗೂ ಈ ದಿವಸ ಏನು ವಕೀಲರ ದಿನ ಹಾಗೂ ವಿಕಲಾಂಗ ಬಂಧುಗಳ ದಿನದಂದು ಒಂದು ಅಭಿನಂದಿಸ್ತಾ ಇದ್ದೀವಿ ಗಣ್ಯರ ಸಮ್ಮುಖದಲ್ಲಿ. ದೇವರು ಅವರಿಗೆ ಇನ್ನೂ ಮುಂದಿನ ಹೆಚ್ಚಿನ ಶಕ್ತಿ ನೀಡಲಿ ಅಂತ ನಾವು ಸಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಕೊಡಿ, ಕೊಡಿ, ಕೊಡು. ಶಾಲ್ ಕೊಡು. ಅಲ್ಲಿ ಜೋರ ಚಪ್ಪಾಳೆ ಬರ್ತಾ ಇಲ್ಲ. ಕುರುಬ ಸಮಾಜದ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ ಹಾಗೂ ಜೇನುಗೂಡು ಪ್ರಸಿದ್ಧ ಜೇನುಗೂಡು ವೀಳ್ಯದೆಲೆ ವ್ಯಾಪಾರಸ್ಥರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಹ ಆಗಿ ಹಲವಾರು ಸಮಾಜಮುಖಿ ಸೇವೆಯಲ್ಲಿ ತೊಡಕೊಂಡವರೇ. ಇವತ್ತು ಇವ್ರಿಗೂ ಸಹ ಏನು ವಕೀಲರ ಸಂಘ, ವಕೀಲರ ದಿನ ಹಾಗೂ ವಿಕಲಾಂಗ ಬಂಧುಗಳ ದಿನದಂದು ಅಭಿನಂದಿಸ್ತಿರೋದು ನಮಗೆ ಹೆಮ್ಮೆ ಅನಿಸ್ತಾ ಇದೆ.
ಎಲ್ಲ ಹತ್ರ ಬನ್ನಿ, ಹತ್ರ ಬನ್ನಿ ಸರ್, ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ. ಹಾಗೆ ಇಟ್ಕೊಳ್ಳಿ ಇಲ್ಲಿ.
ಅವರೇ ಚಪ್ಪಾಳೆ ಇನ್ನೊಂದು ರೌಂಡು.
ಮೇಡಮ್ ಪಕ್ಕ ಹೋಗಿ.
ಎಲ್ಲರಿಗೂ ಏನು ಇವತ್ತು ವಕೀಲರ ದಿನ ಹಾಗೂ ವಿಶೇಷ ವಿಕಲಚೇತನರ ದಿನದಂದು ಪುಣ್ಯಾತ್ಮರು ನಮ್ಮ ವೃದ್ಧಾಶ್ರಮಕ್ಕೆ ಆಗಮಿಸಿ ವಿಶೇಷವಾಗಿ ಅರ್ಥಪೂರ್ಣವಾಗಿ ಒಂದು ಉದ್ಘಾಟಿಸಿ ಒಂದು ಗಿಡ ನೆಡುವ ಮುಖಾಂತರ ನೆಟ್ಟಂತ ಗಿಡ ಬೆಳೆದು ದೊಡ್ಡದಾಗಿ ಹಸಿದವರಿಗೆ ಹಣ್ಣಾಗಿ, ದಣಿದವರಿಗೆ ನೆರಳಾಗಿ, ಪಶು ಪಕ್ಷಿಗಳು ವಾಸಿಸುವ ಗೂಡಾಗಿ, ಪರರಿಗೆ ಉಪಕಾರವಾಗುವಂಥ ಹೆಮ್ಮರವಾಗಿ ಬೆಳೀಲಿ. ನಿಮಗೆಲ್ಲ ಗೊತ್ತಿದೆ, ಗಿಡ ಪರಿಸರದಿಂದ ಮಳೆ ಸರಿ ಬರ್ತಾ ಇಲ್ಲ, ಆಮ್ಲಜನಕ ನೀಡುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಸಹ ಯಾವುದೇ ಕಾರ್ಯಕ್ರಮಕ್ಕೂ ಒಂದು ಗಿಡ ನೆಡುವ ಮುಖಾಂತರ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹ ತಮ್ಮಲ್ಲಿ ಕೇಳ್ಕೊತೀವಿ.
ಎಲ್ಲ ಇಟ್ಕೊಳ್ಳಿ ಹಾಗೆ.
ಸಾಹೇಬ್ರಿಗೆ ನೀರು ಹಾಕಿಸ್ತೀನಿ. ಬಾ ಬಾ, ಮುಂದೆ ಹೋಗ್ರಿ.
ಇಲ್ಲಿ ಬಾಬಣ್ಣ ಹಂಗಂದ್ರೆ
ಬನ್ನಿ, ನಾವು ಮಾತಾಡಿ ಡಿಸ್ಕಷನ್ ಏನೇನು ಸಿಗುತ್ತೆ ಫೆಸಿಲಿಟೀಸ್ ತುಂಬ ಇದೆ ಸರ್.